ಸಮಾಜ ಪರಿವರ್ತನೆ ನಿಮ್ ಪ್ರಕಾರ ಈ ಪದದ ಅರ್ಥ ಏನು ಗುರುಜಿ?
ಇವನನ್ನು ಮುಟ್ಬೇಡ, ಅವನನ್ನು ಮುಟ್ಬೇಡ, ಅವನ ಇದಕ್ಕೆ ಸೇರಿಸ್ಬೇಡ, ಮನೆಗೆ ಸೇರಿಸ್ಬೇಡ, ದೇವಸ್ಥಾನಕ್ಕೆ ಸೇರಿಸ್ಬೇಡ, ಈ ತರಹದ್ದು ಒಂದು ನಮ್ಮ ಸಮಾಜದಲ್ಲಿ ಒಂದು ಕಳಂಕ ಇವತ್ತು ಇದೆ. ಆದ್ರೆ ಯಾವ್ದಾದ್ರು ಒಂದು ಇಲಾಖೆಗೆ ಹೋಗಿ ಲಂಚ ಇಲ್ಲದೆ ಇರ್ತಕ್ಕಂಥ ಯಾವ್ದಾದ್ರು ಒಂದು ಇಲಾಖೆ ಹೆಸರು ಹೇಳಿ ನೋಡೋಣ. ಅಂದ್ರೆ ಈ ಸಮಾಜ, ನಮ್ಮ ಶಿಕ್ಷಣ ಎಲ್ಲಿಗೆ ಹೋಗ್ತಾ ಇದೆ? ನೈತಿಕತೆ ಅಧಪತನಕ್ಕೆ ಹೋಗ್ತಾ ಇದೆ.
ಗುರುಜಿ, ಈಗ ಸಮಾಜ ಪರಿವರ್ತನೆಯಲ್ಲಿ ಮಕ್ಕಳ ಪಾತ್ರ ಹೇಗೆ ಹಿರಿಯದೋ ಹಾಗೆ ಶಿಕ್ಷಕರ ಹಾಗೂ ಪಾಲಕರ ಪಾತ್ರ ಏನು?
ಕಾರ್ಯಕ್ರಮ ಮುಗೀತು. ಕಾರ್ಯಕ್ರಮ ಆದ್ಮೇಲೆ ಅವ್ರ ಮನೆಗೆ ಊಟಕ್ಕೆ ಹೋದ್ವಿ. ಊಟಕ್ಕೆ ಹೋಗಿ ಕುತ್ಕೊಂಡಾಗ ಅವರು ಮಾತಾಡ್ತಾ ಕುತ್ಕೊಂಡ್ರು. ಪೂರ್ಣ ಐದಾಯ್ತು, ಹತ್ತು ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು, ಮುಕ್ಕಾಲು ಗಂಟೆ ಆಯ್ತು, ಊಟ ಕರೀಲೇ ಇಲ್ಲ.
ಗುರುಜಿ, ನೀವು ಹತ್ತೊಂಬತ್ತು ನೂರ ಎಂಬತ್ತೆಂಟನೇ ಇಸ್ವಿಯಲ್ಲಿ ಶಿಶುಮಂದಿರ ಯೋಜನೆಯಲ್ಲಿ ಪಾಲ್ಗೊಳ್ತೀರಿ. ಅದನ್ನು ಪ್ರಾರಂಭ ಮಾಡಬೇಕಂತ ಯೋಚನೆ ಹೇಗೆ ಬಂತು?
ಅನೇಕ ಜನಕ್ಕೆ ತಂದೆ ತಾಯಂದ್ರಿಗೆ ಇದೇನು ಶಾಲೆನಲ್ಲಿ ಭಜನೆ ಹೇಳಿಸ್ತಾರೆ, ಹಾಡು ಹೇಳಿಸ್ತಾರೆ, ದೇಶಭಕ್ತಿ ಗಳಿಸ್ತಾರೆ, ಅವ್ರಿಗೆ ಇಂಗ್ಲೀಷ್ ಸಮಯ ಕೊಡ್ಬೋದು, ವಿಜ್ಞಾನಕ್ಕೆ ಕೊಡ್ಬೋದು, ಗಣಿತಕ್ಕೆ ಕೊಡ್ಬೋದು, ಹೆಚ್ಚೆಚ್ಚು ಅಂಕ ಪಡೆಯೋದಕ್ಕೆ ಇದ್ ಮಾಡ್ಬೋದು. ಪರೀಕ್ಷೆನಲ್ಲಿ ಏನ್ ದೇಶಭಕ್ತಿ ಗೀತೆ ಎಷ್ಟು ಬರುತ್ತೆ ಅಂತ ಕೇಳಲ್ಲ, ಭಜನೆ ಎಷ್ಟು ಬರುತ್ತೆ ಅಂತ ಕೇಳಲ್ಲ, ಡ್ಯಾನ್ಸ್ ಬರುತ್ತಾ ಅಂತ ಕೇಳಲ್ಲ.
ನಮ್ಮ Rashtrotthana ವು ಯಾವ ದೃಷ್ಟಿಕೋನವನ್ನು ಇಟ್ಟುಕೊಂಡು ತಮ್ಮ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿತು?
ಆ ಚಂದ್ರಯಾನ ಆಯ್ತು. ಚಂದ್ರಯಾನದಲ್ಲಿ ಒಂಬತ್ತು ಜನ ವಿಜ್ಞಾನಿಗಳು ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ಶಾಲೆ ಒಳಗೆ ಎಲ್ಲರೂ ನನಗೆ ಮಾಮ ಅಂತ ಕರೀತಾರೆ. ಅವರು ಮಾಮ, ಇವರು ಮೊದಲನೇ ತಪ್ಪು ಮಾಡಿರೋದು ಸತ್ಯ, ಆದ್ರೆ ಇವ್ರು ಮೊಟ್ಟ ಮೊದಲ ಬಾರಿಗೆ ಇದು ಬಂದಿರೋದ್ರಿಂದ ಈ ಸರಿ ಅವರಿಗೆ ಯಾವ ಶಿಕ್ಷೆನೂ ಬೇಡ. ಇವತ್ತು ಅವಳು ಒಂದು ಇದರಲ್ಲಿ ನ್ಯಾಯಾಧೀಶೆಯ ಕೆಲಸ ಮಾಡ್ತಾ ಇದ್ದಾಳೆ.
ಸಮಾಜ ಪರಿವರ್ತನೆ ಆಗ್ಬೇಕಂದ್ರೆ ಸಮಾಜದಲ್ಲಿ ಯಾವ್ದಾದ್ರು ಒಂದ್ ಅಭ್ಯಾಸನ ತೆಗೆದ್ರೆ ಪರಿವರ್ತನೆ ಇನ್ನ ಸ್ವಲ್ಪ ಬೇಗ ಆಗ್ಬೋದು ಅಂತ ಆದ್ರೆ ನೀವ್ ಯಾವ ಅಭ್ಯಾಸನ ತೆಗಿಯಕ್ ಇಷ್ಟಪಡ್ತೀರಾ?
ಯಾರಾದ್ರೂ ಒಬ್ರು ವ್ಯಕ್ತಿ ನನ್ ಮಗ ರೈತ ಆಗ್ಬೇಕು, ನನ್ ಮಗ ಶಿಶು ಮಂದಿರದ ಶಿಕ್ಷಕಿ ಆಗ್ಬೇಕು, ಪ್ರಾಥಮಿಕ ಶಾಲಾ ಶಿಕ್ಷಕಿ ಆಗ್ಬೇಕು ಅಂತ ಯಾರಾದ್ರೂ ಬಯಸೋರಿದಾರ?